ನಮ್ಮಂತ ಡೆಲಿವರಿ ಬಾಯ್ ಕೂಡ ರಾಜಕೀಯದಲ್ಲಿ ಮುಂದುವರಿಬಹುದು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಒಳ್ಳೆ ಕೆಲಸ ಬಿಟ್ಟಿದ್ರೆ ಕೆಟ್ಟ ಕೆಲಸ ಮಾಡೋದು ಅವ್ರಿಗೆ ಬರೋದೇ ಇಲ್ಲ ನೇರ ದಿಟ್ಟ ನಿರಂತರವಾಗಿ ಮಾತಾಡ್ತಾರೆ ಅಂತ ಒಂದು ರಾಜಕಾರಣಿ ಭೀಷ್ಮ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅದು ಅರ್ಜುನನಂತ ಮಗನನ್ನು ಕೊಟ್ಟಿದ್ದಾರೆ ಅರ್ಜುನ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಸರ್ ಈ ಚಿಕ್ಕಬಳ್ಳಾಪುರದ ಭೀಷ್ಮ ಕೇಶವರೆಡ್ಡಿ ಅಣ್ಣ ಅವರು ಅವರ ಒಂದು ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ದಿನದಂದು ನಾವಲ್ಲ ಅವ್ರು ನಮ್ಗೆ ಆಶೀರ್ವಾದ ಕೊಟ್ಟು ಇವತ್ತು ರಾಜಕೀಯದಲ್ಲಿ ನಾವು ಒಂದೊಂದು ಅಂಬೆಗಾಲು ಇಟ್ಕೊಂಡು ಮುಂದೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅದು ಡಾಕ್ಟರ್ ಕೆ ಶು ಕೇಶವ ರೌಬ್ಬಾಯಣ್ಣ ಅವರು ಆಗ್ಬೋದು ಡಾಕ್ಟರ್ ಕೆ ಸುಧಾಕರಣ್ಣ ಅವರಾಗ್ಬೋದು ಅವರ ಆಶೀರ್ವಾದದಿಂದ ನಾವು ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ ನಮ್ಮಂಥ ಡೆಲಿವರಿ ಬಾಯ್ ಕೂಡ ರಾಜಕೀಯದಲ್ಲಿ ಮುಂದುವರಿಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಅದರ ಜೊತೆಗೆ ಇವತ್ತು ತೊಂಬತ್ತನೇ ವರ್ಷದ್ದು ಅವ್ರಿಗೆ ನಾವು ವಿಶ್ವಾಸ ಮಾಡಿದ್ವಿ ಜನ್ಮದಿನದ ಶುಭಾಶಯಗಳನ್ನು ಇನ್ನೂ ನೀವು ಇನ್ನೂ ತೊಂಬತ್ತು ವರ್ಷ ನೀವು ಆರೋಗ್ಯವಾಗಿರಬೇಕು ಇದೇ ರೀತಿ ನಗನಾಗ್ತಾ ಇರಬೇಕು ಅಂತೇಳಿ ಕಾರಣ ಅವರ ಆಲೋಚನೆಗಳು ಅವರ ದೂರದೃಷ್ಟಿ ಭಾಳ ವಿಭಿನ್ನವಾಗಿದೆ ಒಳ್ಳೆ ಕೆಲಸ ಬಿಟ್ಟಿದ್ರೆ ಕೆಟ್ಟ ಕೆಲಸ ಮಾಡೋದು ಅವ್ರಿಗೆ ಬರೋದೇ ಇಲ್ಲ ನಿರಂತರವಾಗಿ ನೇರ ದಿಟ್ಟ ನಿರಂತರವಾಗಿ ಮಾತಾಡ್ತಾರೆ ಅಂಥ ಒಂದು ರಾಜಕಾರಣಿ ಒಂದು ಭೀಷ್ಮ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅದರ ಜೊತೆಗೆ ಅರ್ಜುನ ಮಗನನ್ನು ಕೊಟ್ಟಿದ್ದಾರೆ ಅರ್ಜುನ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಈಗಾಗಲೇ ಜನಸೇವೆ ಮಾಡಿಕೊಂಡು ಸುಮಾರು ಮೂರು ಸಾರಿ ಎಮ್ ಎಲ್ ಎ ಆಗಿ ಸಚಿವರಾಗಿ ಈ ದಿನ ಪಾರ್ಲಿಮೆಂಟಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ನಿರಂತರವಾಗಿ ಜನಸೇವೆ ಮಾಡಿಕೊಂಡು ಜನರ ಸಂಪರ್ಕದಲ್ಲಿ ಇದ್ಕೊಂಡು ಇವತ್ತು ಕೂಡ ಜನರ ಒಂದು ಯೋಗಕ್ಷೇಮ ಎಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ಭಾವಿಸುವ ಅಂತ ಸುಧಾಕರಣನ್ನು ಕೊಟ್ಟಿದ್ದಾರೆ ಈ ಚಿಕ್ಕಬಳ್ಳಾಪುರ ತಾಲೂಕಿಗೆ ಈ ಜಿಲ್ಲೆಗೆ ಭಾಳ ಖುಷಿಯಾಗುತ್ತೆ ಸರ್ ಅವ್ರಿಗೆ ತೊಂಬತ್ತು ವರ್ಷ ಆಗಿದೆ ಅಂತೇಳಿ ಯಾರಿಗೂ ಗೊತ್ತಾಗೋದಿಲ್ಲ ಇವತ್ತು ಬ್ಯಾನರಲ್ಲಿ ತೊಂಬತ್ತನೇ ವರ್ಷ ಹುಟ್ಟಿದಬ್ಬ ಅಂತೇಳಿ ಹೇಳಿದ್ದಾರೆ ಆದರೆ ಅವ್ರು ತೊಂಬತ್ತು ವರ್ಷ ಆದಂಗೆ ಕಾಣೋದಿಲ್ಲ ಇನ್ನೂ ಒಂದು ತೊಂಬತ್ತು ವರ್ಷ ಇರಲಿ ಅಂತೇಳಿ ಬಯಸ್ತೀನಿ ನನ್ನ ದೇವರು ನಾನು ಪೂಜೆ ಮಾಡುವಂಥ ದೇವರು ಅವರಿಗೆ ಇನ್ನೂ ತೊಂಬತ್ತು ವರ್ಷ ಆರೋಗ್ಯ ಕೊಟ್ಟು ಜನಸೇವೆ ಜನರ ಒಂದು ಸೇವೆ ಮಾಡೋದಕ್ಕೆ ಹಣು ಮಾಡಿಕೊಡ್ಲಿ ಅಂತ ಬಯಸ್ತೀನಿ